Hi friends, welcome back to Samtanu Creations. Friends, ನಾನಿವತ್ತು ಈ ಬನಾರಸ್ ಸ್ಯಾರಿಗೆ ಒಂದು ಡಿಸೈನ್ ಹಾಕಿ ತೋರಿಸ್ತಾ ಇದ್ದೀನಿ. ಬನಾರಸ್ ಸ್ಯಾರಿಗಳಿಗೆ ತುಂಬ ಬೀಡ್ಸ್ಗಳೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಆದರೆ ನಾವು ವರ್ಕ್ನ ಜಾಸ್ತಿ ಮಾಡಬೇಕು. ಬೀಡ್ಸ್ನ ಸ್ವಲ್ಪ ಯೂಸ್ ಮಾಡಿಕೊಂಡು ವರ್ಕ್ ಜಾಸ್ತಿ ಮಾಡಿ ಫಿನಿಶಿಂಗ್ ನೀಟಾಗಿ ಕೊಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. 6 ಎಳೆ ದಾರ ತಗೊಂಡಿದ್ದೀನಿ, ಗಂಟು ಹಾಕೊಂಡಿರೋದು. ಹಾಗೆ ನೀಡಲ್ ನಂಬರ್ 10 0.75 mm. ಸ್ಟಾರ್ಟಿಂಗಲ್ಲಿ ಈ ರೀತಿ ಬಟ್ಟೆ ಬ್ಯಾಕ್ ಸೈಡ್ ಥ್ರೆಡ್ನ ಇಟ್ಕೊಂಡು ಲಾಕ್ ಮಾಡ್ಕೋಬೇಕು. ನಾನಿಲ್ಲಿ 2 ಟೈಮ್ಸ್ ಲಾಕ್ ಮಾಡ್ತಾ ಇದ್ದೀನಿ. 2 ಟೈಮ್ಸ್ ಲಾಕ್ ಆದಮೇಲೆ ನಾವಿವಾಗ ಚೈನ್ ತಗೋಬೇಕು. 1 ಚೈನ್, 2 ಚೈನ್. 2 ಚೈನ್ ಆದಮೇಲೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಆ ಚೈನ್ ಏನು ತಗೊಂಡಿರ್ತೀವಿ ಅದ್ರ ಪಕ್ಕನೇ ನಾವಿಲ್ಲಿ ಡಬಲ್ ಕ್ರೋಶನ ತಗೋಬೇಕು. ಒಟ್ಟಿಗೆ ನಾವು 4 ಡಬಲ್ ಕ್ರೋಶನ ತಗೋಬೇಕಾಗುತ್ತೆ. ಇಲ್ಲಿ ಡಬಲ್ ಕ್ರೋಶನ ಹತ್ತತ್ರ ಹಾಕ್ಕೋಬೇಕು. ನೀಟಾಗಿ ಒಂದೇ ಲೆವೆಲಲ್ಲಿ ತಗೋಬೇಕಾಗುತ್ತೆ ಡಬಲ್ ಕ್ರೋಶನ. ಒಟ್ಟಿಗೆ ನಾವಿಲ್ಲಿ 4 ಡಬಲ್ ಕ್ರೋಶ ತಗೊಂಡಾದ್ಮೇಲೆ 2 ಚೈನ ತಗೋಬೇಕು. 1 ಚೈನ್, 2 ಚೈನ್. ಈ ರೀತಿ 2 ಚೈನ್ ತಗೊಂಡಾದ್ಮೇಲೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ನೋಡಿ, ಸ್ಟ್ರೈಟಾಗಲ್ಲ ನೋಡಿ, ಈ ರೀತಿ ಕ್ರಾಸಾಗಿ ನಾವು ನೀಡಲ್ನ ಇಟ್ಕೋಬೇಕು. ಈ ಥರ ನೀಡಲ್ ನೋಡಿ, ಈ ಥರ ಸ್ಟ್ರೈಟಾಗಿ ಇಟ್ಕೋಬಾರ್ದು. ಈ ಥರ ವಿ ಶೇಪಲ್ಲಿ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಈ ರೀತಿ ಒಂದು ಡಬಲ್ ಕ್ರೋಶನ ತಗೋಬೇಕು. ಈಗ ಮತ್ತೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಇವಾಗ ಏನು ಡಬಲ್ ಕ್ರೋಶ ತಗೊಂಡಿರ್ತೀವಿ ಅದ್ರ ಪಕ್ಕನೇ ಇನ್ನೊಂದು ಡಬಲ್ ಕ್ರೋಶನ ತಗೋಬೇಕು. ಇದಾದಮೇಲೆ 3 ಚೈನ್ನ ತಗೋಬೇಕು. ನೋಡಿ, 2 ಡಬಲ್ ಕ್ರೋಶ ಆದಮೇಲೆ 3 ಚೈನು, ಮತ್ತೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಇವಾಗ ಏನು 2 ಡಬಲ್ ಕ್ರೋಶ ಹಾಕಿರ್ತೀವಿ ನೋಡಿ, ಅದ್ರ ಪಕ್ಕನೇ ಅಲ್ಲಿ ಗ್ಯಾಪ್ ಬಿಡೋ ಆಗಿಲ್ಲ, ಅದ್ರ ಪಕ್ಕನೇ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಆ 2 ಡಬಲ್ ಕ್ರೋಶ ಏನು ತಗೊಂಡಿರ್ತೀವಿ ಅದ್ರ ಪಕ್ಕನೇ ಒಂದು ಡಬಲ್ ಕ್ರೋಶನ ತಗೋಬೇಕು. ನೋಡಿ, ಈ ರೀತಿ 3 ಲೂಪ್ ಬರುತ್ತೆ, ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು. ಇವಾಗ ಅದ್ರ ಪಕ್ಕನೇ ಇನ್ನೊಂದು ಡಬಲ್ ಕ್ರೋಶನ ತಗೋಬೇಕು. ನೋಡಿ, ಈ ರೀತಿಯಾಗಿ ಬರುತ್ತೆ ನಮಗೆ ವಿ ಶೇಪಲ್ಲಿ. ಇವಾಗ ಮತ್ತೆ ನಾವು 2 ಚೈನ್ನ ತಗೋಬೇಕು. 2 ಚೈನ್ ತಗೊಂಡು ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಇವಾಗ ನೋಡಿ ಸ್ಟ್ರೈಟಾಗಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ, ಅಲ್ಲಿ ಎಷ್ಟು ಗ್ಯಾಪ್ ಕೊಟ್ಟಿದ್ದೀವಿ, 4 ಕಂಬ ಆದಮೇಲೆ ಅದೇ ಥರ ಇಲ್ಲಿ ಕೂಡ ಸ್ವಲ್ಪ ಗ್ಯಾಪ್ ಕೊಟ್ಟು ಸ್ಟ್ರೈಟಾಗಿ ನಾವಿಲ್ಲಿ ಕಂಬನ ತಗೋಬೇಕು. ಇಲ್ಲಿ ನಾವು ಒಟ್ಟಿಗೆ 4 ಕಂಬಗಳನ್ನ ತಗೋಬೇಕಾಗತ್ತೆ.
ನೀಟಾಗಿ ಒಂದೇ ಲೆವೆಲಲ್ಲಿ 4 ಕಂಬಗಳನ್ನ ತಗೋಬೇಕು. 4 ಕಂಬ ಆದಮೇಲೆ ಮತ್ತೆ ನಾವಿಲ್ಲಿ 2 ಚೈನ್ನ ತಗೋಬೇಕು. 2 ಚೈನ್ ತಗೊಂಡು ಅಲ್ಲಿ ವಿ ಶೇಪಲ್ಲಿ ಮಾಡಿದ್ವಿ ನೋಡಿ, ಅದೇ ಥರ ನಾವು ಮತ್ತೆ ಕಂಬನ ಹಾಕ್ಕೋಬೇಕು. ಇದೇ ಥರ ಬೇಸ್ ಲೈನ್ ಕಂಪ್ಲೀಟ್ ಮಾಡ್ತಾ ಹೋಗ್ಬೇಕಾಗತ್ತೆ. ಫ್ರೆಂಡ್ಸ್ ನೋಡಿ, ಲಾಸ್ಟಲ್ಲಿ ನಾನು 4 ಕಂಬನ ತಗೊಂಡಿದ್ದೀನಿ. ಎಂಡಿಂಗಲ್ಲಿ 2 ಇಲ್ಲ ಒಂದು 3 ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ಬೇಸ್ ಲೈನ್ ಬಂದು ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ತುಂಬ ಈಸಿ ಇದೆ. ಸ್ಟಾರ್ಟಿಂಗ್ಗೆ 4 ಕಂಬಗಳನ್ನ ತಗೊಳ್ಳೋದು, ಮತ್ತು 2 ಚೈನು, ಮತ್ತು ಆ ಥರ ವಿ ಶೇಪಲ್ಲಿ 4 ಕಂಬನ ತಗೊಂಡ್ರೆ ಸೆಂಟ್ರಲ್ಲಿ 3 ಚೈನ್ ಬರುತ್ತೆ. ಅದಾದಮೇಲೆ ಮತ್ತೆ 2 ಚೈನ್ನ ತಗೊಳ್ಳೋದು. ಈಸಿ ಇದೆ, ಆರಾಮಾಗಿ ಹಾಕ್ಕೋಬೋದು ಫಸ್ಟ್ ಸ್ಟೆಪ್ಪು. ಇವಾಗ ಸೆಕೆಂಡ್ ಸ್ಟೆಪ್ ಮಾಡೋಣ. ಸೆಕೆಂಡ್ ಸ್ಟೆಪ್ಪಲ್ಲಿ ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಈ ರೀತಿ ಲಾಕ್ ಮಾಡಿ 2 ಚೈನ್ನ ತಗೋಬೇಕು. ಈ ರೀತಿ 2 ಚೈನ್ ತಗೊಂಡು ನಾವು ಸ್ಟಾರ್ಟಿಂಗಲ್ಲಿ 2 ಚೈನ್ ತಗೊಂಡಿರ್ತೀವಿ ನೋಡಿ, ಅಲ್ಲೇ ಆ ಗ್ಯಾಪಿಗೆ ಈ ರೀತಿ ಲಾಕ್ ಮಾಡ್ಕೋಬೇಕು. ಇದಾದಮೇಲೆ ಇವಾಗ 4 ಚೈನ್ನ ತಗೋಬೇಕು. 1 2 3 4. ಅಪ್ ಕಂಬದ ಮೇಲ್ಗಡೆ 4 ಚೈನ್ ಬರುತ್ತೆ. ಕಂಬದ ಮೇಲ್ಗಡೆ ಲಾಸ್ಟ್ ಕಂಬದ ಮೇಲ್ಗಡೆ ಹೋಲ್ ಇರುತ್ತೆ ನೋಡಿ, ಅಲ್ಲಿಗೆ ಲಾಕ್ ಮಾಡ್ತಾ ಇದ್ದೀನಿ. ಬೇಕು ಅಂದರೆ ಅಲ್ಲಿ ನೆಕ್ಸ್ಟು 2 ಚೈನ್ ಇದೆ ನೋಡಿ, ಇಲ್ಲಿಗೆ ಕೂಡ ಡೈರೆಕ್ಟಾಗಿ ನಾವು ಲಾಕ್ ಮಾಡ್ಕೋಬೋದು. 4 ಚೈನ್ ಆದಮೇಲೆ ನೋಡಿ ಆ ಗ್ಯಾಪಿಗೆ ನಾವು ಕುಚ್ಚನ್ನ ಕಟ್ಕೋಬೇಕು. 4 ಚೈನ್ ಏನು ಹಾಕಿದ್ದೀವಿ ಅಲ್ಲಿಗೆ ಕುಚ್ಚನ್ನ ಕಟ್ಕೊಳ್ಳೋದು. ಇಲ್ಲಿ ಲಾಕ್ ಮಾಡಿದ್ದೀವಲ್ವ 2 ಚೈನು. ಇವಾಗ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಅಲ್ಲಿ 3 ಚೈನ್ ಏನು ಹಾಕಿರ್ತೀವಿ ಅಲ್ಲಿಗೆ ಹೋಗಿ ನಾವು ಡಬಲ್ ಕ್ರೋಶಾನ ತಗೋಬೇಕು. ನೋಡಿ ಈ ರೀತಿ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಆ 3 ಚೈನ್ ಗ್ಯಾಪಿಗೆ ಹೋಗ್ಬಿಟ್ಟು ಈ ರೀತಿ ಡಬಲ್ ಕ್ರೋಶಾನ ತಗೋಬೇಕು. ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ನೋಡಿ ಇಲ್ಲಿ 3 ಲೂಪ್ ಬರುತ್ತೆ, 2ರಲ್ಲಿ ಒಂದು ಮತ್ತು 2ರಲ್ಲಿ ಒಂದು. ಇಲ್ಲಿ ಒಟ್ಟಿಗೆ ನಾವು 5 ಡಬಲ್ ಕ್ರೋಶಾನ ತಗೋಬೇಕು. 5 ಡಬಲ್ ಕ್ರೋಶ ಆದಮೇಲೆ ಒಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೋಬೇಕು. ಥ್ರೆಡ್ನ ಸ್ವಲ್ಪ ಮೇಲ್ಗಡೆ ಎಳ್ಕೊಂಡು ಒಂದು ಸ್ಮಾಲ್ ಬೀಡ್ಸ್ನ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಥ್ರೆಡ್ನು ಸೇರಿಸ್ಬಿಟ್ಟು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೋಬೇಕು. ಬೀಡ್ಸ್ ಇನ್ಸರ್ಟ್ ಆದಮೇಲೆ ಇವಾಗ ಮತ್ತೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಮತ್ತೆ 5 ಕಂಬಗಳನ್ನ ಹಾಕ್ಕೋಬೇಕು. ಇಲ್ಲಿ ಇದಕ್ಕೆ ತುಂಬ ಕಂಬ ಹಾಕೋ ಅವಶ್ಯಕತೆ ಇರಲ್ಲ, ಒಂದು 5 ಇಲ್ಲ ಅಂದರೆ 8 ಆ ಥರ ಕಂಬಗಳನ್ನ ಹಾಕ್ಕೋಬೋದು. ಆ ಕಡೆ 4 ಕಂಬ ಆದಮೇಲೆ ಬೀಡ್ಸು, ಮತ್ತು ಈ ಕಡೆ 4 ಕಂಬ ಹಾಕ್ಬೋದು, ಇಲ್ಲಾಂದರೆ ಒಟ್ಟಿಗೆ 10 ಕಂಬಗಳನ್ನ ಹಾಕ್ಕೋಬೋದು. ಸೆಂಟ್ರಲ್ಲಿ ಒಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊಳ್ಳೋದು. ಆರ್ಚ್ ಮಾತ್ರ ತುಂಬ ಚಿಕ್ಕ ಚಿಕ್ಕದಾಗಿ ಬರುತ್ತೆ, ತುಂಬ ಉದ್ದ ಬೇಡ, ಚಿಕ್ಕದಾಗಿ ಮಾಡಿಕೊಂಡ್ರೆ ಸಾಕು. ಇದಾದಮೇಲೆ ಆರ್ಚ್ ಎಲ್ಲ ಕಂಪ್ಲೀಟ್ ಆದಮೇಲೆ ಅಲ್ಲಿ ಪಕ್ಕದಲ್ಲಿ 2 ಚೈನ್ ತೊಗೊಂಡಿರ್ತೀವಿ ನೋಡಿ, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೋಡಿ ಈ ರೀತಿಯಾಗಿ ಬರುತ್ತೆ ಆರ್ಚು. ಇವಾಗ ಮತ್ತೆ ನಾವು 4 ಚೈನ್ನ ತಗೋಬೇಕು.
4 ಚೈನ್ ತಗೊಂಡು ಅಲ್ಲಿ 4 ಕಂಬ ಆದಮೇಲೆ 2 ಚೈನ್ ಇರುತ್ತೆ ನೋಡಿ, ಅಲ್ಲಿಗೆ ನಾವು ಲಾಕ್ ಮಾಡ್ಕೋಬೇಕು. ಮತ್ತು ನಾವು ಅಲ್ಲಿಂದನೇ ಇವಾಗ ಡಬಲ್ ಕ್ರೋಶ ತಗೋಬೇಕು. ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು ಆ 3 ಚೈನ್ ಗ್ಯಾಪಿಗೆ ನಾವು ಮತ್ತೆ ಒಟ್ಟಿಗೆ 10 ಕಂಬಗಳನ್ನ ಹಾಕ್ಕೋಬೇಕು. ಸೆಂಟ್ರಲ್ಲಿ ಬೀಡ್ಸ್ ಬರುತ್ತೆ. ಫ್ರೆಂಡ್ಸ್, ಸೆಕೆಂಡ್ ಸ್ಟೆಪ್ಪು ಇದೇ ಥರ ಕಂಟಿನ್ಯೂ ಆಗುತ್ತೆ. ತುಂಬ ಈಸಿ ಇದೆ, ಎರಡೇ ಸ್ಟೆಪ್ಪಲ್ಲಿ ಆರಾಮಾಗಿ ಆಗ್ತಾ ಹೋಗ್ಬೋದು. ಬೀಡ್ಸ್ ಕೂಡ ಇಲ್ಲಿ ಜಾಸ್ತಿ ಇನ್ಸರ್ಟ್ ಮಾಡೋ ಹಾಗಿಲ್ಲ, ಒಂದೊಂದೇ ಬೀಡ್ಸ್ನ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ತುಂಬ ಈಸಿ ಇದೆ ಡಿಸೈನು, ಆರಾಮಾಗಿ ಫಾಸ್ಟಾಗಿ ಆಗ್ತಾ ಹೋಗ್ಬೋದು. ನೋಡಿ, ಈ ರೀತಿ 10 ಕಂಬಗಳನ್ನ ತಗೊಂಡು ಆ 2 ಚೈನ್ ಗ್ಯಾಪ್ ಏನಿದೆ ಅಲ್ಲ ಅಲ್ಲಿ ಲಾಕ್ ಮಾಡ್ಕೋಬೇಕು. ಮತ್ತೆ ನಾವು 4 ಕಂಬನ ತಗೋಬೇಕು. ಇದೇ ಥರ ಡಿಸೈನ್ನ ಕಂಪ್ಲೀಟ್ ಮಾಡ್ತಾ ಹೋಗ್ಬೇಕಾಗತ್ತೆ. ಆ 4 ಚೈನ್ ಏನಾಗ್ತೀವಲ್ವ ಅದ್ರ ಕೆಳಗಡೆ ಕುಚ್ಚನ್ನ ಕಟ್ಕೊಳ್ಳೋದು. ತುಂಬ ಈಸಿ ಇದೆ, ಬಿಗಿನರ್ಸ್ ಕೂಡ ಆರಾಮಾಗಿ ಮಾಡ್ತಾ ಹೋಗ್ಬೋದು. ಫಸ್ಟ್ ಸ್ಟೆಪ್ ಏನಿದೆ ಅದನ್ನು ನೀಟಾಗಿ ಮಾಡಿಕೊಂಡ್ರೆ ಸೆಕೆಂಡ್ ಸ್ಟೆಪ್ ಮಾತ್ರ ತುಂಬ ಈಸಿ ಇದೆ. ಆರ್ಚ್ಗಳನ್ನ ಮಾಡೋದು, ಲಾಕ್ ಮಾಡೋದು ಅಷ್ಟೇ. ಮತ್ತು ಅಲ್ಲಿ 4 ಕಂಬ ಏನಿರುತ್ತೆ ಅಲ್ಲ ಅದ್ರ ಮೇಲ್ಗಡೆ 4 ಚೈನ್ನ ತಗೋಬೇಕು. ತುಂಬಾ ಈಸಿಯಾಗಿರೋ ಡಿಸೈನು, ಹಾಗೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ಇದೇ ಥರ ನಾವು ಡಿಸೈನ್ನ ಕಂಪ್ಲೀಟ್ ಮಾಡ್ತಾ ಹೋಗಬೇಕಾಗುತ್ತೆ. ಫ್ರೆಂಡ್ಸ್ ನೋಡಿ, ಡಿಸೈನ್ ಎಲ್ಲ ಕಂಪ್ಲೀಟ್ ಆಗಿದೆ. ಇಲ್ಲಿ ಲಾಸ್ಟಲ್ಲಿ ಆರ್ಚ್ ಎಲ್ಲ ಕಂಪ್ಲೀಟ್ ಆದಮೇಲೆ ಅಲ್ಲಿ ಲಾಕ್ ಮಾಡಿದ್ದೀನಿ 2 ಚೈನ್ ಗ್ಯಾಪಿಗೆ. ಮತ್ತು ಅಲ್ಲಿ 4 ಚೈನ್ ತಗೊಂಡು ಲಾಸ್ಟ್ ಕಂಬದ ಮೇಲ್ಗಡೆ ಹೋಲ್ ಏನಿದೆ ಅಲ್ಲಿಗೆ ಲಾಕ್ ಮಾಡಿ 2 ಇಲ್ಲ ಒಂದು 3 ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊಂಡಿರೋದು. ಆ ಎಕ್ಸ್ಟ್ರಾ ಥ್ರೆಡ್ನ ನಾವು ಕುಚ್ಚು ಕಟ್ಟಬೇಕಾದ್ರೆ ಕುಚ್ಚಿಗೆನೆ ಸೇರಿಸ್ಬಿಟ್ಟು ಕಟ್ಕೋಬೇಕು. ನೋಡಿ, ಈ ರೀತಿಯಾಗಿ ಬರುತ್ತೆ. ತುಂಬ ಈಸಿ ಇದೆ ಡಿಸೈನು, ಹಾಗೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಆ 4 ಚೈನ್ ಗ್ಯಾಪ್ ಏನಿದೆ ಅಲ್ಲಿ ನಾವು ಕುಚ್ಚನ್ನ ಕಟ್ಕೋಬೇಕು. ಫ್ರೆಂಡ್ಸ್ ನೋಡಿ, ಕುಚ್ಚೆಲ್ಲ ಕಟ್ಟಿದ ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಒಂದು ಗ್ರ್ಯಾಂಡ್ ಲುಕ್ ಅಂತಲೇ ಹೇಳ್ಬೋದು. ಎರಡೇ ಸ್ಟೆಪ್ಪಲ್ಲಿ ಒಂದು ಗ್ರ್ಯಾಂಡ್ ಲುಕ್ ಬೇಕು ಅಂದರೆ ಈ ರೀತಿ ಡಿಸೈನ ನೀವು ಟ್ರೈ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬಾ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಕೂಡ. ನಾನಿಲ್ಲಿ ಕುಚ್ಚಿಗೆ 70 ಸ್ಟ್ಯಾಂಡ್ಸ್ ತೊಗೊಂಡಿದ್ದೀನಿ. ವಿತಿನ್ 3 ಅವರ್ ಒಳಗಡೆ ಈ ಡಿಸೈನ್ ಹಾಕಿ ಮುಗಿಸ್ಕೋಬೋದು. ಫ್ರೆಂಡ್ಸ್, ಇದಕ್ಕೆ ಚಾರ್ಜ್ ಬಂದು 450ಯಿಂದ 500 ತನಕ ನಾವು ಚಾರ್ಜ್ ಮಾಡ್ಕೋಬೋದು.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಬಿಗಿನರ್ಸ್ ಕೂಡ ಆರಾಮಾಗಿ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thanks for watching. Thank you.